ಹಲೋ, ನಮಸ್ಕಾರ. Nimma Aptha YouTube ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಒಬ್ಬ ವ್ಯಕ್ತಿ ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಸದೃಢನಾಗಿ ಮತ್ತೆ ಆರೋಗ್ಯವಾಗಿ ಇರಬೇಕಾದ್ರೆ ಅವನಿಗೆ ಯಾವುದರ ಅವಶ್ಯಕತೆ ಇದೆ? ಹಣದ ಅವಶ್ಯಕತೆಯೋ ಅಥವಾ ಒಳ್ಳೆಯ ಗಾಳಿ, ಒಳ್ಳೆಯ ನೀರು, ಹಾಗೆ ಬೆಳಕಿನ ಅವಶ್ಯಕತೆ ಬಹಳ ಮುಖ್ಯವೋ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋದರೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ನಾವು ಆರೋಗ್ಯವಾಗಿದ್ದರೆ ಹಣವನ್ನು ಸಂಪಾದನೆ ಮಾಡಬಹುದು, ಆರೋಗ್ಯವಾಗಿದ್ದರೆ ಮಾನಸಿಕ ಸ್ವಾಸ್ಥ್ಯವೂ ಸರಿ ಇರುತ್ತೆ, ಆರೋಗ್ಯವಾಗಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ನಾವು ಸಾಧನೆಯನ್ನು ಮಾಡಬಹುದು. ನಮಗೆ ಆರೋಗ್ಯ ಒಂದು ಕೆಡ್ತು ಅಂತ ಹೇಳಿದ್ರೆ ಅದು ದೈಹಿಕ ಆರೋಗ್ಯ ಆಗಿರ್ಬೋದು ಅಥವಾ ಮಾನಸಿಕ ಆರೋಗ್ಯವಾಗಿರ್ಬೋದು. ಯಾವ ಆರೋಗ್ಯದಲ್ಲೂ ನಮಗೆ ಸ್ವಲ್ಪ ಏರುಪೇರಾದಾಗಲೂ ಕೂಡ ನಮ್ಮ ಜೀವನ ತುಂಬ ಕಷ್ಟ ಅನಿಸ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಇತ್ತೀಚೆಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಹಣದ ವ್ಯಾಮೋಹಕ್ಕೆ ಹಿಂದೆ ಬಿದ್ದು ಹಣ ಗಳಿಸುವ ನೆಪದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ವ್ಯಕ್ತಿ ದೈಹಿಕ ಚಟುವಟಿಕೆಗಳು ತುಂಬ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ವ್ಯಾಯಾಮ ಆಗಿರಬಹುದು, ಯೋಗ ಆಗಿರಬಹುದು, ಪ್ರಾಣಾಯಾಮ ಆಗಿರಬಹುದು, ಅಥವಾ ಸೋಷಿಯಲ್ ಗ್ಯಾದರಿಂಗ್ ಅಂತ ಹೇಳ್ತೀವಿ, ಸಮಾಜದಲ್ಲಿ ಹೆಚ್ಚು ಜನರ ಜೊತೆ ಬೆರೆಯೋದಾಗಿರ್ಬೋದು, ಇದು ಎಲ್ಲದೂ ಕೂಡ ಕಡಿಮೆ ಆಗಿದೆ. ಜೊತೆಗೆ ಈ ಎಲೆಕ್ಟ್ರಾನಿಕ್ ಯುಗದಲ್ಲಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಇವುಗಳ ಮುಂದೆನೇ ನಾವು ಹೆಚ್ಚು ಕಾಲವನ್ನು ಕಳೀತಾ ಇದ್ದೇವೆ. ನಿಜವಾಗ್ಲೂ ನಮ್ಮ ಜೀವನವನ್ನ ಹಣದ ಹಿಂದೆ ಹಾಗೂ ಎಲೆಕ್ಟ್ರಾನಿಕ್ ವಸ್ತುಗಳ ಹಿಂದೆ ಹೆಚ್ಚು ಸಮಯವನ್ನು ಸ್ಪೆಂಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಆರೋಗ್ಯ ಸಮಸ್ಯೆ ಅಂತಕ್ಕಂಥದ್ದು ತುಂಬ ಜಾಸ್ತಿ ಆಗ್ತಾ ಇದೆ. ಎಷ್ಟು ಹಣವನ್ನು ನಾವು ಗಳಿಸ್ತೀವೋ ಅಷ್ಟು ಹಣವನ್ನು ನಾವು ವ್ಯಯ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಆರೋಗ್ಯಕ್ಕೋಸ್ಕರ ಅತಿ ಹೆಚ್ಚು ಹಣವನ್ನು ಗಳಿಸ್ತೀವಿ, ಹಾಗೆ ಅತಿ ಹೆಚ್ಚು ಹಣವನ್ನು ವ್ಯಯ ಮಾಡ್ತಾ ಇದ್ದೀವಿ. ನಮಗೆ ಎಷ್ಟು ಹಣದ ಅವಶ್ಯಕತೆ ಇದೆ, ಎಷ್ಟು ಸಂಪಾದನೆ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ತಾ ಇದ್ದೀವಿ. ಹಾಗೆ ಆರೋಗ್ಯವನ್ನು ಕೂಡ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಒಬ್ಬ ವ್ಯಕ್ತಿ ಆರೋಗ್ಯಯುತವಾಗಿ ಬದುಕಬೇಕಾದ್ರೆ ಅವನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಆಹಾರ, ನೀರು, ಗಾಳಿ, ಹಾಗೆ ಬಹಳ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಬೆಳಕು, ಸೂರ್ಯನ ಬೆಳಕು. ನೋಡಿ, ಬೆಳಕು ಅಂತಕ್ಕಂಥದ್ದನ್ನ ನಾವು ಪಾಸಿಟಿವಿಟಿ ಅಂತ ಹೇಳ್ತೀವಿ, ಕತ್ತಲು ಅಂತಕ್ಕಂಥದ್ದನ್ನ ನೆಗೆಟಿವಿಟಿ ಅಂತ ಹೇಳ್ತೀವಿ. ಒಂದು ದಿವಸ ಸೂರ್ಯ ಏನಾದರೂ ಭೂಮಿಗೆ ಬೆಳಕನ್ನು ನೀಡದೆ ಹೋದರೆ ನಮಗೆ ಎಷ್ಟು ಮನಸ್ಸಿಗೆ ಒಂದು ರೀತಿಯಲ್ಲಿ ನಮ್ಮ ಮೂಡ್ ಅಂತಕ್ಕಂಥದ್ದು ಫ್ಲಕ್ಚುಯೇಷನ್ ಆಗುತ್ತೆ. ಕತ್ತಲು ಆವರಿಸಿದಾಗ ನಮಗೆ ಜೀವನದಲ್ಲಿ ಒಂದು ರೀತಿಯಲ್ಲಿ ಹೇಗೆ ಜಿಗುಪ್ಸೆ ಬರಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಬೆಳಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕು. ಡಿ ವಿ ಜಿ ಅವರು ಒಂದು ಕಗ್ಗದ ಒಂದು ಲೈನ್ನಲ್ಲಿ ಹೇಳ್ತಾರೆ, ಇಳೆಯಿಂದ ಮೊಳಕೆ ಒಗೆ ಒಂದು ತಮಟೆಗಳಿಲ್ಲ, ಫಲಮಾಗುವುದೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀರುವ ಸೂರ್ಯ ಚಂದಿರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಯನ್ನು ಮಂಕುತಿಮ್ಮ ಅಂತಾರೆ. ನೋಡಿ, ಸೂರ್ಯ ಚಂದ್ರರು, ಸೂರ್ಯ ಬರ್ತಾನೆ, ಬೆಳಕನ್ನ ಕೊಡ್ತಾನೆ, ಮತ್ತೆ ಅವನು ಡ್ಯೂಟಿ ಮುಗಿಸ್ತಾನೆ, ಹೋಗ್ತಾನೆ, ಮತ್ತೆ ಬೆಳಗ್ಗೆ ಬರ್ತಾನೆ. ಒಂದು ದಿವಸವೂ ಕೂಡ ಸೂರ್ಯನ ಕೆಲಸ ವ್ಯತ್ಯಾಸ ಇಲ್ಲ. ಹಾಗಾಗಿ ಭೂಮಿಗೆ ನಾನು ಬೆಳಕು ಕೊಡ್ತಾ ಇದ್ದೀನಿ ಅಂತಕ್ಕಂಥ ಅಹಂಭಾವವೂ ಇಲ್ಲ. ಆದರೆ ಆ ಬೆಳಕನ್ನು ಉಪಯೋಗ ಮಾಡಿಕೊಂಡು ನಾವು ಬದುಕ್ತಾ ಇದ್ದೇವೆ. ಆ ಬೆಳಕಿಗೆ ನಾವು ಯಾವತ್ತೂ ಕೃತಜ್ಞರಾಗಿರ್ಬೇಕು. ಸೂರ್ಯನ ಬೆಳಕಿಲ್ಲ ಅಂತ ಹೇಳಿದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಬೆಳಕಿನ ಬೆನಿಫಿಟ್ಗಳು ಏನು ಅಂತಕ್ಕಂಥದ್ದು, ಸಾಮಾನ್ಯ ಬೆನಿಫಿಟ್ಗಳು ಏನು ಅಂತಕ್ಕಂಥದ್ದು ನಾವು ನೋಡ್ತಾ ಹೋದ್ರೆ, ಯಾವಾಗ ಸೂರ್ಯನ ಕಿರಣಗಳು ಭೂಮಿಗೆ ಸರಿಯಾಗಿ ಬೀಳುತ್ತೋ, ಹಾಗೆ ವ್ಯಕ್ತಿಯ ದೇಹದ ಮೇಲೆ ಚೆನ್ನಾಗಿ ಬೀಳುತ್ತೋ, ಅವನಿಗೆ ನಿದ್ರೆ ಅಂತಕ್ಕಂಥದ್ದು ಸರಿಯಾಗಿ ಬರುತ್ತೆ. ಅಂದ್ರೆ ಸೆರೆಟೋಟೋನಿನ್ ಆಗಿರಬಹುದು ಅಥವಾ ಮೆಲಟೋಟೋನಿನ್ ಆಗಿರಬಹುದು, ಈ ಅಂಶವನ್ನ ಮೆದುಳಿನಲ್ಲಿ ಸರಿಯಾಗಿ ಉತ್ಪತ್ತಿ ಮಾಡೋದ್ರಿಂದ ನಮಗೆ ನಿದ್ರೆ ಅಂತಕ್ಕಂಥದ್ದು ಚೆನ್ನಾಗಿ ಬರುತ್ತೆ. ಸೂರ್ಯನ ಬೆಳಕು ನಮಗೆ ಸರಿಯಾಗಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮೂಡ್ ಫ್ಲಕ್ಚುಯೇಷನ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯನ ಕಿರಣದಲ್ಲಿ ಇರ್ತಕ್ಕಂಥ ವಿಟಮಿನ್ ಡಿ ಅಂಶ ನಮಗೆ ಅವಶ್ಯಕವಾಗಿ ಬೇಕು, ನಮ್ಮ ದಿನನಿತ್ಯದ ಕಾರ್ಯಕ್ಕೆ, ಹಾಗೆ ನಮ್ಮ ಮೆದುಳಿಗೆ ಅವಶ್ಯಕವಾಗಿ ಬೇಕು. ಯಾವಾಗ ಈ ವಿಟಮಿನ್ ಡಿ ಕೊರತೆ ಹೆಚ್ಚಾಗಿ ಕಾಣಿಸ್ತಾ ಇದೆಯೋ ಆಗ ನಮಗೆ ಮೂಡ್ ಫ್ಲಕ್ಚುಯೇಷನ್ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣುತ್ತೆ. ಹೆಚ್ಚಿನ ಜನ ಇವತ್ತೇನಾಗುತ್ತೆ ಅಂದ್ರೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ಆಫೀಸನ್ನ ಸೇರಿರ್ತಾರೆ, ಸೂರ್ಯ ಮುಳುಗಿದ ನಂತರದಲ್ಲಿ ಮನೆಗೆ ಬರ್ತಾರೆ. ಹಾಗಾಗಿ ಸೂರ್ಯನ ಕಿರಣಗಳಿಗೆ ಅವರ ದೇಹ ಎಕ್ಸ್ಪೋಸ್ ಆಗೋದೇ ಇಲ್ಲ. ಇದರಿಂದ ಏನಾಗುತ್ತೆ, ವಿಟಮಿನ್ ಡಿ ಡಿಫಿಷಿಯನ್ಸಿ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ವಿಟಮಿನ್ ಡಿ ಡಿಫಿಷಿಯನ್ಸಿ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಬೋನ್ ಡೆನ್ಸಿಟಿ ಅಂತ ಹೇಳ್ತೀವಿ, ಮೂಳೆಯಲ್ಲಿ ಸಾಂದ್ರತೆಯು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಮೂಡ್ ಅಂತಕ್ಕಂಥದ್ದು ಫ್ಲಕ್ಚುಯೇಷನ್ ಆಗುತ್ತಾ ಹೋಗುತ್ತೆ. ಹಾಗೆ ಕೆಲವು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಕೂಡ ಸೂರ್ಯನ ಕಿರಣಗಳು ಸರಿಯಾಗಿ ನಮ್ಮ ದೇಹಕ್ಕೆ ತಾಗದಿದ್ದಾಗ ಕಾಣುತ್ತೆ. ಉದಾಹರಣೆಗೆ ಸೋರಿಯಾಟಿಕ್ arthritis ಆಗಿರ್ಬೋದು, ರೊಮಟೈಡ್ arthritis ಆಗಿರ್ಬೋದು, ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಈ ಮೆಟಬಾಲಿಕ್ ಡಿಸಾರ್ಡರ್ಸು ಸೂರ್ಯನ ಕಿರಣ ಅಥವಾ ಸೂರ್ಯನ ಬೆಳಕಿಗೆ ನಮ್ಮ ದೇಹ ಸರಿಯಾಗಿ ಎಕ್ಸ್ಪೋಸ್ ಆಗಲಿಲ್ಲ ಅಂತ ಹೇಳಿದಾಗ ನಮಗೆ ಈ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ, ರಕ್ತದ ಒತ್ತಡವನ್ನು ಮೇಂಟೈನ್ ಮಾಡಲಿಕ್ಕೆ ನೈಟ್ರಿಕ್ ಆಕ್ಸೈಡ್ ಲೆವೆಲ್ಲು ಸರಿಯಾಗಿ ಬ್ಯಾಲೆನ್ಸ್ ಆಗಬೇಕು. ನೈಟ್ರಿಕ್ ಆಕ್ಸೈಡ್ ಲೆವೆಲ್ ಬ್ಯಾಲೆನ್ಸ್ ಆದಾಗ ವ್ಯಾಸೋಡೈಲ್ಯೂಷನ್ ಅಂತ ಹೇಳ್ತೀವಿ, ರಕ್ತ ಸಂಚಾರ ಸರಾಗವಾಗಿ ಆಗತ್ತೆ. ಆಗ ನಮಗೆ ರಕ್ತದ ಒತ್ತಡ ಅಂತಕ್ಕಂಥದ್ದು, ಬ್ಲಡ್ ಪ್ರೆಷರ್ ಅಂತಕ್ಕಂಥದ್ದನ್ನ ನಾವು ಮೇಂಟೈನ್ ಮಾಡ್ಬೋದು. ಇನ್ನು ಹಲವಾರು ಮಾನಸಿಕ ಕಾಯಿಲೆಗಳು, ಬೈಪೋಲಾರ್ ಡಿಸಾರ್ಡರ್ ಆಗಿರಬಹುದು, ಡಿಪ್ರೆಷನ್ ಆಗಿರಬಹುದು, ಸ್ಕ್ರಿಜೋಫೇನಿಯಾ ಆಗಿರಬಹುದು, ಇದು ಎಲ್ಲದಕ್ಕೂ ಕೂಡ ಬಹಳ ಮುಖ್ಯವಾದಂಥ ಕಾರಣ ಅಂದ್ರೆ ಸೂರ್ಯನ ಕಿರಣಗಳು ನಮ್ಮ ದೇಹಕ್ಕೆ ತಾಗದೇ ಇರತಕ್ಕಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಯಾವ ವ್ಯಕ್ತಿ ಸೂರ್ಯನ ಬೆಳಕಿಗೆ ಅಥವಾ ಸೂರ್ಯನ ಕಿರಣಗಳಿಗೆ ದೇಹವನ್ನು ತಾಗಿಸೋದಿಲ್ವೋ ಅವರಿಗೆ ಕ್ಯಾನ್ಸರ್ ಬರ್ತಕ್ಕಂಥ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಯಾವುದಾದ್ರೂ ಗಾಯಗಳು ಆದಾಗ ಅಥವಾ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಊತಗಳು ಬಂದಾಗ, ಗಾಯಗಳಾದಾಗ ಅದನ್ನು ಸೂರ್ಯನ ಬೆಳಕಿಗೆ ತಾಗಿಸಿದಾಗ ಸಾಮಾನ್ಯವಾಗಿ ಅದು ಬಹಳ ಬೇಗ ವಾಸಿಯಾಗ್ತಾ ಹೋಗುತ್ತೆ. ಹಾಗಾಗಿ ಸೂರ್ಯನ ಕಿರಣಗಳು ನಮಗೆ ಇಲ್ಲ ಅಂತ ಹೇಳಿದ್ರೆ ಈ ಭೂಮಿಯಲ್ಲಿ ಒಂದು ಸಣ್ಣ ಅಣುವು ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಈ ಒಂದು ನಿಟ್ಟಿನಲ್ಲೇ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಅಂತಕ್ಕಂತಹ ಒಂದು ಚಿಕಿತ್ಸಾ ವಿಧಾನವನ್ನ ಆಲ್ಬರ್ಟ್ ಐನ್ಸ್ಟೀನ್ ಅವರು ಈ ವಿಧಾನವನ್ನ ಕಂಡುಹಿಡಿತಾರೆ. ಇದಕ್ಕೆ ಹಲವಾರು ವರ್ಷಗಳ ಸಂಶೋಧನೆಯ ಫಲವಾಗಿ the photon theories of light ಅಂತ ಏಳ್ನೂರು ಪುಟಗಳ ಒಂದು ಪುಸ್ತಕವನ್ನು ಬರೆದು ಅದರಲ್ಲಿ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಹೇಗೆ ಕೆಲಸ ಮಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನೋಡಿ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಇಮ್ಯೂನ್ ಸಿಸ್ಟಮ್ ನ ನಾವು ಚೆನ್ನಾಗಿ ಬೂಸ್ಟಪ್ ಮಾಡಿಬಿಟ್ರೆ ನಮ್ಮಲ್ಲಿ ಅರ್ಧ ಕಾಯಿಲೆಗಳು ವಾಸಿಯಾಗುತ್ತೆ. ಇದನ್ನ ಯಾರು ಅರ್ಥ ಮಾಡ್ಕೊಳ್ತಾನೆ ಇಲ್ಲ. ಖಂಡಿತ ಔಷಧಿ ಮಾತ್ರೆಗಳನ್ನೇ ಉಪಯೋಗ ಮಾಡಿಕೊಂಡು ಔಷಧಿ ಮಾತ್ರೆಗಳನ್ನೇ ತಿನ್ನೋದೇ ನಮ್ಮ ಜೀವನ ಅಂತ ಹೇಳಿ ತಿಳ್ಕೊಂಡ್ಬಿಟ್ರೆ ಯಾರು ಏನು ಮಾಡೋದಕ್ಕಾಗಲ್ಲ. ಅದರ ಬದಲಾಗಿ ನಮ್ಮ ಆಕ್ಟಿವಿಟೀಸನ್ನ ಚೇಂಜ್ ಮಾಡ್ಕೊಳ್ಬೇಕು, ಆದಷ್ಟು ಸಂತೋಷವಾಗಿರ್ಲಿಕ್ಕೆ ಪ್ರಯತ್ನ ಪಡಬೇಕು, ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕು, ಉತ್ತಮವಾದಂತಹ ಆಹಾರವನ್ನು ತಿನ್ನಬೇಕು, ಹಾಗೆ ಸನ್ಲೈಟಿಗೂ ಕೂಡ ನಾವು ಎಕ್ಸ್ಪೋಸ್ ಆಗಲೇಬೇಕು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ದೈಹಿಕ ಮತ್ತೆ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬಹುದು. ಸೂರ್ಯನ ಕಿರಣಗಳಿಗೆ ಈಕ್ವಲ್ ಆಗಿರ್ತಕ್ಕಂತಹ ಇನ್ಫ್ರಾರೆಡ್ ಲೈಟ್ ಅಂತ ಹೇಳ್ತೀವಿ. ಈ ಇನ್ಫ್ರಾರೆಡ್ ಲೈಟಿನ ಮೂಲಕವಾಗಿ ಈ ಲೇಸರ್ ಬೆಳಕುಗಳನ್ನ ನಾವು ಕೊಡ್ತಾ ಹೋದಾಗ ಜೀವಕೋಶಗಳ ಪುನಶ್ಚೇತನಗೊಳ್ಳುತ್ತೆ. ಅಲ್ಲಿ production of A T P ಅಂತ ಹೇಳ್ತೀವಿ, ಅಡಿನೋಸಿನ್ ಟ್ರೈಫಾಸ್ಫೇಟ್ ಅನ್ನುವಂಥ ಅಂಶವನ್ನ ಮೈಟೋಕಾಂಡ್ರಿಯಾದಲ್ಲಿ ಹೆಚ್ಚು ಪ್ರೊಡಕ್ಷನ್ ಆಗೋದ್ರಿಂದ ವ್ಯಕ್ತಿ ಮಾನಸಿಕ ಸ್ವಾಸ್ಥ್ಯವೂ ಚೆನ್ನಾಗುತ್ತೆ, ದೈಹಿಕ ಸ್ವಾಸ್ಥ್ಯವೂ ಚೆನ್ನಾಗುತ್ತೆ. ಹಾಗೆ ಸೋಡಿಯಂ ಮತ್ತೆ ಪೊಟ್ಯಾಷಿಯಂ ಅನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂತಹ ಶಕ್ತಿ ಈ ಲೇಸರ್ಗೆ, ಬಯೋಸ್ಟಿಮ್ಯುಲೇಷನ್ ಲೇಸರ್ಗಿದೆ. ಹಾಗೆ ನೈಟ್ರಿಕ್ ಆಕ್ಸೈಡ್ ಲೆವೆಲ್ ಅನ್ನು ಕೂಡ ಬ್ಯಾಲೆನ್ಸ್ ಮಾಡೋದ್ರಿಂದ ರಕ್ತ ಸರಾಗವಾಗಿ ಸಂಚಾರ ಆಗೋದ್ರಿಂದ ನಮಗೆ ಬಂದಿರತಕ್ಕಂಥ ನೋವು ಆಗಿರಬಹುದು, ನಮಗೆ ಬರ್ತಕ್ಕಂಥ ಕೆಲವು ನ್ಯೂರಲಾಜಿಕಲ್ ಪ್ರಾಬ್ಲಮ್ ಅನ್ನ ನಾವು ತುಂಬಾ ಸುಲಭವಾಗಿ ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ನಲ್ಲಿ ವಾಸಿ ಮಾಡ್ಕೊಳ್ಬಹುದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ website W W dot mind body cold laser dot ಕಾಮ್ಗೆ ಭೇಟಿ ನೀಡಿ. ಹಾಗೆ ಅಲ್ಲಿ ನಮ್ಮ ಫೋನ್ ನಂಬರ್ಸ್ ಬರ್ತಾ ಇದೆ, ಆ ಫೋನ್ ನಂಬರ್ಗಳಿಗೆ ಕರೆ ಮಾಡಿ. ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯ arthritis ಆಗಿರ್ಬೋದು, ಸ್ಪಾಂಡಲೈಟಿಸ್ ಆಗಿರ್ಬೋದು, ಕೆಲವು ನ್ಯೂರಲಾಜಿಕಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಕೆಲವು ಸೈಕಲಾಜಿಕಲ್ ಸಮಸ್ಯೆಗಳಾಗಿರ್ಬೋದು, ಆಪ್ತ ಸಲಹೆಯ ಮೂಲಕ ಹಾಗೆ non invasive method biostimulation laser ಮೂಲಕ ಯಾವುದೇ ಅಡ್ಡ ಪರಿಣಾಮ ಔಷಧಿ ಮಾತ್ರೆಗಳಿಲ್ಲದೆ ಸರಿ ಮಾಡಬಹುದು ಅಂತ ನಾನು ಹೇಳ್ತೇನೆ. ನಮಸ್ತೆ.